ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Shivu. So ಈ ವಿಡಿಯೋದಾಗ ಏನಪ್ಪಾ ಅಂದ್ರೆ, ಸೊ ಸದ್ಯಕ್ಕೆ ಏನೈತಿ, ಈಗ ಸದ್ಯ ಇಂಡಿಯಾ vs ಇಂಗ್ಲೆಂಡ್ ಟೆಸ್ಟ್ match ಐದು ಟೆಸ್ಟ್ ಮ್ಯಾಚ್ ಸೀರೀಸ್ ಏನೈತಿ, ಆ ಟೆಸ್ಟ್ ಮ್ಯಾಚ್ ಸೀರೀಸ್ಗಿಂತ ಮುಂಚೆ ನಮ್ಮ ಇಂಡಿಯಾ ಟೀಮ್ ಇಂಗ್ಲೆಂಡ್ದಾಗ ಮೊದಲು ಹೋಗಿ ಬ್ಯಾಕಿಂಗ್ ಹ್ಯಾಮ್ ಒಳಗೆ ಅದು ಪ್ರಾಕ್ಟೀಸ್ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡೈತಿ. ಆ ಪ್ರಾಕ್ಟೀಸ್ ಪ್ರಿಪ್ರೇಷನ್ ಬಗ್ಗೆ ಸ್ವಲ್ಪ ಅಪ್ಡೇಟ್ಸ್ ಅದಾವ. ಆ ಅಪ್ಡೇಟ್ಸ್ ಒಳಗೆ ವಿಡಿಯೋದಾಗ ಫುಲ್ ತಿಳ್ಕೊಂಡು, ಅದಕ್ಕೆ ವಿಡಿಯೋನ ಕೊನೆವರೆಗೂ ನೋಡ್ರಿ, ಹಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿರಿ. ಸೊ ನಮ್ಮ ಇಂಡಿಯಾ ಟೀಮು ಫಸ್ಟ್ ಟೈಮು ಒಂದು ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವ್ರು ಎಲ್ಲಾರ್ದೆ ಇಂಗ್ಲೆಂಡ್ಗೆ ಟ್ರಾವೆಲ್ ಮಾಡಿದ್ದೆ. ಮತ್ತು ಅದೊಂಥರ ಗಾಬರಿ ನ್ಯೂಸ್ ಅಂತ ಹೇಳ್ಬೇಕು. ಅದು ರಿಟೈರ್ಮೆಂಟ್ ತೊಗೊಂಡಾರ, ಸೊ ಅದಕ್ಕೆ ಟ್ರಾವೆಲ್ ಮಾಡ್ಲ. ಇನ್ನೊಂದು ಇದಕ್ಕೆ ಹೊಸ ಕ್ಯಾಪ್ಟನ್ ನಮ್ಮ ಶುಭ್ಮನ್ ಗಿಲ್, ಹೊಸ ಇಂಡಿಯಾ ಟೀಮ್ ಕ್ಯಾಪ್ಟನು. ಒಂಥರ ನ್ಯೂ ಏರಾ ಸ್ಟಾರ್ಟ್ ಆಗೈತೆ ಅಂತ ಹೇಳ್ಬೇಕು. ಒಂಥರ GG ಏರಾನ ಪೂರ್ ಕರೆಕ್ಟ್ GG era ಈಗ ಒಂದು ಗಿಲ್ ಅವ್ರ ಏರಾ, ಇನ್ನೊಂದು ಗಂಭೀರು. ಸೊ ಎಲ್ಲ ಸೇರಿ GG era ಕರೆಕ್ಟಾಗಿ ಇವತ್ತು ಸ್ಟಾರ್ಟ್ ಆಗೈತೆ ಅಂತ ಹೇಳ್ಬೇಕು ಕ್ಯಾಪ್ಟನ್ ಆಗಿಂತ. ಸೊ ನಮಗೆ ಬಂದಿರೋ ಅಪ್ಡೇಟ್ಸ್ ಪ್ರಕಾರ ಏನೈತಿ, ಈ ಪ್ರಾಕ್ಟೀಸ್ ಮಾಡ್ಲತ್ತೈತಿ ನಮ್ಮ ಇಂಡಿಯಾ ಟೀಮು ಈ ಸಲ ಫುಲ್ ವರ್ಷ ಏನಿತ್ತು ವಿಡಿಯೋ ಎಲ್ಲ ಮಾಡ್ತಿದ್ರು, ಲೈವ್ ವಿಡಿಯೋ ಎಲ್ಲ ಇಡ್ತಿದ್ರು. ಇಂಡಿಯಾ ಪ್ರಾಕ್ಟೀಸ್ ಮಾಡೋದು, India A versus England A live ಯೂಟ್ಯೂಬ್ದಾಗೆಲ್ಲ live ಇಡ್ತಿದ್ರು. ಆದ್ರೆ ಈ ಸಲ ನಮ್ಮ ಇಂಡಿಯಾದವ್ರು ಇದು ಮಾಡ್ಲಕ್ಕ ಹೋಗಿಲ್ಲ. ಎದಕ್ಕೆ ಗೊತ್ತೇನ, ಅದು ಒಂಥರ ಟ್ಯಾಕ್ಟಿಕಲ್ ಮೂವ್ ಅಂದ್ರೆ ಐತ್ಲೆ ನಮ್ಮ ಸ್ಟ್ರೆಂತ್ ಆ್ಯಂಡ್ ವೀಕ್ನೆಸ್ ಅಪೋನೆಂಟ್ ಟೀಮ್ನವ್ರಿಗೆ ಗೊತ್ತಾಗ ಬರ್ತೈತೆ ಹೇಳಿ ಈ ಸಲ ನಮ್ಮ ಇಂಡಿಯಾ ಟೀಮ್ನವ್ರು ಏನೇನು ಮಾಡ್ಯಾರ ಎಲ್ಲ ಎಲ್ಲ ಸೀಕ್ರೆಟ್ ಆಗಿಟ್ಟಾರ. ವಿಡಿಯೋ ಬಿಡ್ಲತ್ತಾರ ಕರೆ, ಅದು ಎಲ್ಲಿ ಇನ್ಸ್ಟಾಗ್ರಾಮ್ದಾಗ ಯೂಟ್ಯೂಬ್ದಾಗ ಹಾಕ್ಲತ್ತಾರ ಕರೆ, ಅದು ಸುಮ್ ಬರೇ ಒಂದು ಸಲ ಹೈಲೈಟ್ಸ್ ಅಂತ ಹಾಕ್ಲತ್ತಾರ ಕರೆ, ಪೂರಾ ಮ್ಯಾಚಿಂದ ಎಲ್ಲಿ ಬಿಟ್ಕೊಡಲ್ರು. ಸೊ ಯಾರು ಎಟ್ ರನ್ ಹೊಡೆದ್ರು, ಯಾರು ಎಲ್ಲಿ ಹೊಡೆದ್ರು ಎಲ್ಲಿ ಗೊತ್ತಾವಲು. ಆದ್ರೆ ಈ ಕ್ರಿಕ್ ಬಜ್ ಆ್ಯಪ ಮತ್ತು ಕ್ರೆಕ್ಸ್ ಆ್ಯಪ ಮತ್ತು ಇನ್ಸ್ಟಾಗ್ರಾಮ್ದಾಗ ಕೆಲವೊಂದು ಸ್ಪೋರ್ಟ್ಸ್ ಪೇಜ್ ಕಡೆ ಅಂದ್ರೆ ಗೊತ್ತಾಗಲತ್ತಿ ಯಾರು ಎಟ್ ರನ್ ಹೊಡೆದ್ರತ್ತೆ. ಸೊ ನಮಗೆ ಇಲ್ಲಿ ಬಂದಿದ್ದ ಅಪ್ಡೇಟ್ ಪ್ರಕಾರ ಏನೈತಿ, ಫಸ್ಟ್ ಇಲ್ಲಿ ಫಸ್ಟ್ ಬ್ಯಾಟ್ಸ್ಮನ್ ಪ್ರಕಾರ ಹೇಳ್ತೀನಿ. ಈ ಪ್ರಾಕ್ಟೀಸ್ ಮ್ಯಾಚ್ ಒಳಗೆ, ಅದು ಪ್ರಾಕ್ಟೀಸ್ ಮ್ಯಾಚ್ ಒಳಗೆ ಏನೈತಿ, ಬಿಗ್ ಬಿಗ್ ನ್ಯೂಸ್ ಏನಪ್ಪ ಅಂದ್ರೆ, ಫಸ್ಟ್ ನ್ಯೂಸ್ ನಮ್ಮ KL Rahul ಹೇಳ್ಬೇಕು. ಒಂದನೇ ಇಂಡಿಯಾ ಲಯನ್ಸ್ ಮತ್ತು ಇನ್ನೊಂದಿತ್ತು. ಸೊ ಅವರು ಇದು ಇಂಗ್ಲೆಂಡ್ ಲಯನ್ಸ್ ಒಳಗೆ ಒಂದನೇ ಮ್ಯಾಚು 48, ಎರಡನೇ ಇನ್ನಿಂಗ್ಸ್ನಾಗ 51 ಹೊಡೆದ್ರು. ಮತ್ತು ನೆಕ್ಸ್ಟ್ ಇದು ಒಂದು ಸೆಂಚುರಿ ಹೊಡೆದಾರು. ಮತ್ತು ಕರುಣ್ ನಾಯರ್ ಅಂತೂ ಪೂರಾ the emerging player ಆಗಿ ಹೊರಹೊಮ್ಮೆ ಅಂತ ಹೇಳ್ಬೇಕು ಪ್ರಾಕ್ಟೀಸ್ ಮ್ಯಾಚ್ ಅಂದ್ರೆ. ಸೊ ನಾ ಈ ಇಂಡಿಯಾ ಲಯನ್ಸು ಮತ್ತು ಇಂಗ್ಲೆಂಡ್ ಲಯನ್ಸ್ ಇದೆ ಅಂತ ಇದನ್ನು ಮತ್ತು ಇಂಡಿಯಾ ಎ ಮತ್ತು ಇಂಡಿಯಾ ಬಿ ಇದೇನು ಪ್ರಾಕ್ಟೀಸ್ ಮಾಡ್ಲತ್ತಾರಲ್ಲ, ಸೊ ಎಲ್ಲ ಸೇರ್ಸಿ ಹೇಳತ್ನೆ. ಹಾಂ, ಹೇಳಕ್ ಮೊನ್ನೆ ಹೇಳಕ್ಕ ಇಲ್ಲ, ಸೊ ಎಲ್ಲ ಸೇರ್ಸಿ ಇವತ್ತು ಹೇಳತ್ನೆ. ಸೊ ಅವ್ರೇನೈತಿ ಆ ಪ್ರಾಕ್ಟೀಸ್ ಮ್ಯಾಚ್ನಾಗ ಇಂಡಿಯಾ ಎ ಮತ್ತು ಲಯನ್ಸ್ ಏನಿತ್ತು ನೋಡು, ಅದ್ರೊಳಗೆ ಆಡಿದ್ರು, ಮಸ್ತಾಗಿ ಆಡಿದ್ರು. KL Rahul, Karun Nair plus ಒಂದು ಏನು 100 ಸುಖ ಹೊಡೆದ್ರು. ಮತ್ತು ಅದಾಗಿಂದ ಇನ್ನು ಇಂಡಿಯಾ ಈ ಪ್ರಾಕ್ಟೀಸ್ ಮ್ಯಾಚ್ ಬಿಟ್ರೆ ಇನ್ನು ಈಗ ಏನು ಇಂಡಿಯಾ ಎ ಮತ್ತು ಇದ್ರೊಳಗೆ ಮತ್ತು ಬೌಲರ್ಸ್ಗಳು ಡಿಪಾರ್ಟ್ಮೆಂಟ್ಗೆ ಬಂದ್ರೆ ಬೌಲರ್ಸ್ ಒಳಗೆ ನಮ್ಮ ಯಾರೋ ಈ ಚೆನ್ನೈದ ಬೌಲರ್ ಖಲೀಲ್ ಅಹ್ಮದ್ ಅವ್ರು ಸಖತ್ ಬಾಲಿಂಗ್ ಹಾಕ್ಯಾರ. ಅಂಡ್ ಖಲೀಲ್ ಅಹ್ಮದ್, ಅನ್ಶುಲ್ ಕಂಬೋಜು ಮತ್ತು ತುಷಾರ್ ದೇಶಪಾಂಡೆ ಇವರ ಫುಲ್ ಇಂಪ್ರೆಸಿವ್ ಬಾಲ್ ಇಂಪ್ರೆಸಿವ್ ಆಗಿ ಕಾಣಿಸ್ತಿರುತ್ತೆ. ಸೊ ಇದು ಇಂಡಿಯಾ ಟೀಮ್ ಏದು. ಇನ್ನು ಸೆಕೆಂಡ್ ಅಂದ್ರೆ ಇಂಡಿಯಾ ಎ, ಇಂಡಿಯಾ ಬಿ ಏನು ಆಡ್ತಾರಲ್ಲ, ಇಂಡಿಯಾ ಟೀಮ್ ಒಳಗೆ ಎರಡು ಪಾರ್ಟ್ ಮಾಡಿ ಏನು ಆಡ್ತಾರಲ್ಲ, ಈ ಟೀಮಿನ ಅಪ್ಡೇಟ್ಸ್ ಏನಂದ್ರೆ ಈ ಮ್ಯಾಚ್ನಾಗು ನಮ್ಮ KL Rahul ಅವ್ರು ಸಖತ್ತಾಗಿ ಕಾಣಿಸ್ಯಾರು. ಇನ್ನೊಂದು ಗುಡ್ ನ್ಯೂಸ್ ಏನಂದ್ರೆ ನಮ್ಮ ಜಸ್ಪ್ರೀತ್ ಬೂಮ್ ಬೂಮ್ ಬುಮ್ರಾ ಅವರು ಹಳೆ 2018ರ ಕಾಣಿಸ್ತಿದ್ರ ಮೈಟಿ ಬುಮ್ರಾ ಅವ್ರು ಫಾರ್ಮಿಗೆ ಬಂದಾರ್ತ. ಸೊ ಒಂದು ಬಾಲ್ ಇವ್ರದ್ದು ಯಾರು ಟಚ್ ಮಾಡಕ್ ಬರೋಲ್ತಾಗೈತೆ. ಸೊ ಅಂತ ಬುಮ್ರಾ ಅವ್ರ ಫಾರ್ಮಿಗೆ ಬಂದಾರು. ನೆಕ್ಸ್ಟ್ ಆದಾಗಿಂದ ಇಲ್ಲಿ ಸಾಯಿ ಸುದರ್ಶನ್ ಅವ್ರು ಸಖತ್ತಾಗಿ ಆಡ್ಲತ್ತಾರು. ಸೊ ಒಂದು 50 ಹೊಡೆದಾರ ರಿಪೋರ್ಟ್ಸ್ ಅದಾವು. ಮತ್ತು ಶಾರ್ದುಲ್ ಠಾಕೂರ್ ಇಂಪ್ರೆಸಿವ್ ಕಮ್ಬ್ಯಾಕ್ ಮಾಡ್ಯಾರ ಹೇಳ್ಬೇಕು ಟೆಸ್ಟ್ ಟೀಮ್ನಾಗ. ಇದಕ್ಕೆ ಪ್ರಾಕ್ಟೀಸ್ ಮ್ಯಾಚ್ನ 100 ಹೊಡೆದರು. ಶಾರುಖ್ ಖಾನ್ 100 ಹೊಡೆದ್ರು. ಶಾರುಖ್ ಖಾನ್ ಅವ್ರು ಮೊನ್ನೆ ಲಯನ್ಸ್ ಒಳಗೆ 99 ಹೊಡೆದ್ರು, ಇಲ್ಲಿ 100 ಹೊಡೆದ್ರು. ಮತ್ತು ನಮ್ಮ ಇನ್ನೊಬ್ರು ಏನಂದ್ರೆ ಕರುಣ್ ನಾಯರು ಮತ್ತು ಸಿರಾಜ್ ಅವರು ಸಖತ್ ಎಲ್ಲ ಇಂಡಿಯಾ ಟೀಮ್ ಸಖತ್ ಪ್ರಾಕ್ಟೀಸ್ ಮಾಡತ್ತೆ. ಗಿಲ್ ಅವ್ರು ಯಾವ ಪೊಸಿಷನ್ ಆಡ್ತೇವೆ ಆದ್ರೂ ಬಿಟ್ಟು ಕೊಟ್ಟಿಲ್ಲ ಅವರು. ಸೊ ಅದೊಂದು ದೊಡ್ಡ ಸೀಕ್ರೆಟ್ ಅಂತ ಹೇಳ್ಬೇಕು. ನಾ ಈ ಪ್ರಾಕ್ಟೀಸ್ ಮ್ಯಾಚ್ ನಮಗೆ ಬಂದ ರಿಪೋರ್ಟ್ಸ್ ಪ್ರಕಾರ ಒಂದು ಈ ಟೆಸ್ಟ್ನಾಗ ಭಾರಿ ಕಾಣಿಸ್ಲತ್ತಿದ್ದು ಒಂದು ಜಸ್ಪ್ರೀತ್ ಬುಮ್ರಾ ಮತ್ತು ಸಾಯಿ ಕಿಶೋರು, ಕರುಣ್ ನಾಯರು, KL Rahul, Abhimanyu Eshwaran. So ಈ 5 ಜನ ಏನೈತಿ ಸಖತ್ ಫಾರ್ಮ್ ಅದಾರು. ಶಾರ್ದುಲ್ ಠಾಕೂರ್ 6 ಜನ ಐತಿ ಸಖತ್ ಫಾರ್ಮ್ ಅದಾರು. ಸೊ ಇವ್ರು ಇಂಗ್ಲೆಂಡ್ ಸೀರೀಸ್ನ ಪಕ್ಕ ಎಮರ್ಜ್ ಆಕತ್ ನಮ್ಮ ಪ್ರಕಾರ ರಿಪೋರ್ಟ್ಸ್ ಬರತ್ತು. ಸ್ವಲ್ಪ ಜೈಸ್ವಾಲ್ ಅವ್ರ ಫಾರ್ಮ್ನಾಗಿಲ್ಲ, ಅವರು ಫಾರ್ಮ್ನಾಗ ಬಂದ್ರೆ ಸಖತ್ತಾಗಿ ಇಂಡಿಯಾ ಟೀಮ್ ಆಡ್ತೈತಿ. ಸೊ ಇದಾಗಿತ್ತು ಇಂಡಿಯಾ ಟೀಮ್ನ ಪ್ರಾಕ್ಟೀಸ್ನ ಅಪ್ಡೇಟು. ಸೊ ಈ ಅಪ್ಡೇಟ್ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಮ್ಮೆ ವಿಡಿಯೋ ಎಲ್ರಿಗೂ ನಮಸ್ಕಾರ.